ನಾವೆಲ್ಲರೂ ಕೂಡ ಪೂಜ್ಯಪಾದರು ಹೇಳಿದ್ರು, ಬಹುಶಃ ಒಂದು ತಾಯಿಯ ಮಾತನ್ನು ಹೇಳಿದ್ರು.
Davangereಯಲ್ಲಿ ತುಂಬಾ ಜನ ಕೊಟ್ಟೂರಿಗೆ ಹೋಗಕ್ ಜನಸಾಗರ ನೀವು ನೋಡ್ಬೋದು. ಹಿಂದೆ ಮುಂದೆ ಎಲ್ಲ ತುಂಬಾ ಜನ ಇದ್ದಾರೆ.
ಬಹುಶಃ ಆಗ ತಾನೇ ಹುಟ್ಟಿರ್ತಕ್ಕಂಥ ಕೂಸನ್ನ ಹೆಗಲಿಗೆ ಹೊತ್ತುಕೊಂಡು ಪಾದಯಾತ್ರೆ ಮಾಡಿದೆ ಅಂದ್ರೆ ನಿಜವಾಗ್ಲೂ ಕೂಡ ಕೊಟ್ಟನಿರ್ತಕ್ಕಂಥ ಭಕ್ತಿ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳ್ಬೇಕಾಗ್ತದೆ.
ಮೇ ಬಿ ನನ್ನ ವಾಯ್ಸ್ ಕೇಳಿಸಲ್ಲ, ಮೋಸ್ಟ್ಲಿ ಬಹಳ ಜನ ನೋಡಿ ಹಿಂದೆ ಮುಂದೆ ತುಂಬಾ ಜನ ಇದ್ದಾರೆ ಗೈಸ್.
ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ.
ಸೊ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಂಪ್ಲೀಟ್ ಆಗಿ ನೋಡಿ.
ಬಹುಶಃ ಪಾದ ಯಾತ್ರೆ ಅನ್ನುವಂಥದ್ದು, ಬಹುಶಃ ಯಾತ್ರೆ ಅಂದ್ರೆ ಎಲ್ಲ ಅವರ ಸಂಕಲ್ಪ, ಅವರ ನಿಚ್ಚಳವಾಗಿರ್ತಕ್ಕಂಥ ಭಕ್ತಿ, ಅವರ ನಿಚ್ಚಳವಾಗಿರ್ತಕ್ಕಂಥ ಶ್ರದ್ಧೆ ಇವತ್ತು ಲಕ್ಷೋಪ ಲಕ್ಷ ಯಾತ್ರೆಗಳಿಗೆ ದಾರಿ ಮಧ್ಯದಲ್ಲಿ ಅನ್ನ ದಾಸೋಹ, ಜ್ಞಾನ ದಾಸೋಹ, ಔಷಧ ದಾಸೋಹವನ್ನ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಅಂತ ಕೇಳಿದ್ರೆ ಆರಂಭದ ಪಾದಯಾತ್ರೆ ಕಾರಣ ಅನ್ನುವಂಥದ್ದನ್ನ ಇವತ್ತು ನಾವು ಸ್ಮರಣೆ ಮಾಡ್ಬೇಕಾಗ್ತದೆ.
ಈ ಕೊಟ್ಟೂರೇಶ್ವರ ಪಾದಯಾತ್ರೆ ಇನ್ ಡೀಟೇಲ್ ಆಗಿ ವಿಡಿಯೋಸ್ ಹಾಕ್ತಾ ಇರ್ತೀನಿ
ಒಳ್ಳೇದಾಗ್ತದೆ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗ್ತದೆ. ನೀವು ಮಾಡಿರ್ತಕ್ಕಂಥ ಪಾದಯಾತ್ರೆ ಅದು ನಿರಂತರವಾಗಿ ನಿಮ್ಮ ಮನೆತನದ ರಕ್ಷಾ ಕವಚವಾಗಿ ಇರ್ತದ ಹೊರತಾಗಿ ನೀವೇನಾದ್ರೂ ಸಂಕಲ್ಪವನ್ನ ಬೇರೆ ರೀತಿ ಮಾಡಿದ್ರೆ ನಿಮ್ಮ ಮನೆತನ ನಾಶ ಆಗ್ತದೆ. ಯಾಕಂದ್ರೆ ಹೋಗುವಂತ ಜಾಗ ಅದು ಮಹಾತ್ಮರ ಜಾಗ ಆಗಿರ್ತಕ್ಕಂಥದ್ದು, ಪುಣ್ಯಾತ್ಮರವಾಗಿರ್ತಕ್ಕಂಥ ಜಾಗ.
ನೋಡಿ. ಇಲ್ಲಿ ಇದಾರೆ ಬ್ರೋ, ಮಾತಾಡ್ತೀರಾ?
ಯಾಕಂದ್ರೆ ಪಂಚಮಹಾಲಿಂಗದಲ್ಲಿ ಕಲಿಯುಗದೊಳಗೆ ಯಾರ್ಯಾರು ಪ್ರಾಮುಖ್ಯತೆ ಐತೆ ಅಂದ್ರೆ ಅದು ಕೊಟ್ಟೂರಿನ ಗುರುಬಸವೇಶ್ವರಗೆ ಪ್ರಾಮುಖ್ಯತೆ ಐತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಬೇಕಾಗ್ತದೆ.
ಮಾತಾಡ್ತೀರಾ? ಮಾತಾಡಲ್ವಾ? ನೀವ್ ಮಾತಾಡ್ತೀರಾ? ಹಾ, ಮಾತಾಡ್ರಿ. ಆಯ್ತಲ್ಲ
ಆ ಒಂದು ಹಿನ್ನೆಲೆಯೊಳಗೆ ಇವತ್ತು ಏನ್ ನಮ್ಮ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಕೂಡ ಬಹಳಷ್ಟು ಪ್ರತಿ ವರ್ಷನೂ ಕೂಡ ವರ್ಷದಿಂದ ವರ್ಷಕ್ಕೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರ ಮನಸ್ಸನ್ನ ಎಲ್ಲಿಗೆ ಮಾಡ್ಕೊಂಡನಂದ್ರ ಕೊಟ್ಟೂರಿನ ಕಡೆಗೆ ಮಾಡ್ಕೊಂಡ ಅರ್ಥ ಅದು ಕೊಟ್ಟೂರು ಕ್ಷೇತ್ರ ಆಗಿದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೀವಿ.
ಪುಟ್ಟಿ, ಮಾತಾಡ್ತೀಯಾ?
ಆ ಒಂದು ಹಿನ್ನೆಲೆಯೊಳಗೆ ನೀವೆಲ್ಲರೂ ಕೂಡ ಏನು ಪಾದಯಾತ್ರೆ ಕೈಗೊಂಡಿರ್ತಕ್ಕಂಥ ಯಾತ್ರಾರ್ಥಿಗಳು, ಬಹುಶಃ ನಿಮ್ಮೆಲ್ಲರ ಭಕ್ತಿ ನಾವು ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡ್ತೀವಿ. ಬಹುಶಃ ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡಿದಾರೆ ಇಲ್ಲಿ ಯಾರಾದ್ರೂ ಗೊತ್ತಿಲ್ಲ, ಆದ್ರೆ ಅಲ್ಲಿ ಒಂದು ಜಯಘೋಷ ಕಡೆಗೆ ಹೋಗ್ತವೆ. ಇಲ್ಲವಾದ್ರೆ ನಮ್ಮ ಮಾತು ದಾರಾಗೆ ಉಳ್ಕೊಂಡು ಹೋಗ್ತಾ ಹೊರತಾಗಿ ನಮ್ಮ ಸಂಕಲ್ಪ ದಾರಾಗೆ ಉಳ್ದು ಹೋಗ್ಬಿಡ್ತದೆ. ಹಾಗಾಗಿ ನಾವು ಕೂಡ ನಿಮ್ಮಂಗೆ ಪಾದಯಾತ್ರೆ ಮಾಡಿದೀವಿ 5 ವರ್ಷ ಇಲ್ಲಿಂದ. ಆದ್ರೆ ನಾವು ಮಾಡಿದ್ ಯಾರಿಗೂ ಗೊತ್ತಿಲ್ಲ, ನಮ್ಮ ಸೇವಾ ಸಮಿತಿಗೆ ಅಷ್ಟೇ ಗೊತ್ತೈತಿ. ನಾವು ನಮ್ಮ ಕೊಟ್ರೇಶ್ ಇಲ್ಲೇ ಅದಾನ, ನಮ್ ಕೈ ಹಿಡಿದು ಕರ್ಕೊಂಡು ಹೋಗ್ಬಿಟ್ಟಪ್ಪ ಮೊದಲನೇ ವರ್ಷಕ್ಕೆ. ಆಮೇಲೆ ಮುಂದೆ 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 5 ವರ್ಷ ನಿರಂತರವಾಗಿ ನಡೆದ್ವಿ. ನೋಡ್ರಿ, ಕೊಟ್ರೆ ಎಲ್ಲಿ ಪ್ರಮೋಷನ್ ಕೊಟ್ಟಾನಂದ್ರೆ ಶ್ರೀಶೈಲ ಪ್ರಮೋಷನ್ ಕೊಟ್ಟಾನ, ಅಲ್ಲಿ ಪಾದಯಾತ್ರೆ ಮಾಡ್ರಿ ಅಂತ ಹೇಳಿ, ಇಲ್ಲಿ ಸಾಕು, ನಾನು ಅಲ್ಲಿಂದ ಬಂದಿದ್ದೀನಿ, ನೀವು ಅಲ್ಲಿಗೆ ಹೋಗ್ರಿ ಅಂತ ಹೇಳಿ ಕೊಟ್ರೆ ಹೇಳಿದ. ಬಹುಶಃ ಹೊನ್ನಾಳಿ ಪೂಜ್ಯರು ಕೂಡ ಹಿರೇಕಲ್ ಮಠದ ಪೂಜ್ಯರು ನಾವು ಶ್ರೀಶೈಲಕ್ಕೆ ಅದನ್ನ 11 ವರ್ಷ ನಿರಂತರವಾಗಿ ಪಾದಯಾತ್ರೆಯನ್ನ ಮಾಡ್ತಾ ಇದೀವಿ. ನಾಳೆ ಮಾರ್ಚ್ 5, 6ನೇ ತಾರೀಕು ಪಾದಯಾತ್ರೆ ಪ್ರಾರಂಭ ಆಗ್ತದೆ. ಸುಮಾರು 200 ಜನ ಇಲ್ಲಿಂದ ಪ್ರಾರಂಭ ಆಗ್ತದೆ. ಅಲ್ಲಿಗೆ ಹೋಗ್ತಾ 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 ಎಷ್ಟಾಗ್ತದೆ ಅಂದ್ರೆ ಕನಿಷ್ಠ 15 ಲಕ್ಷ ಜನ ಪಾದಯಾತ್ರೆಯನ್ನು ಮಾಡ್ತಾರೆ ಮಲ್ಲಯ್ಯ. ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಕಲಿಯುಗದೊಳಗೆ ಭಕ್ತಿ ಬದಲಾವಣೆ ಆಗೈತೆ, ಶಕ್ತಿ ಬದಲಾವಣೆ ಆಗೈತೆ ನಾವು ಅಂತೀವಿ.
ಅಫಿಷಿಯಲ್.
ಆದ್ರೆ ಭಕ್ತಿ ಬದಲಾವಣೆ ಆಗಿಲ್ಲ, ಶಕ್ತಿ ಬದಲಾವಣೆ ಆಗಿಲ್ಲ. ಇಲ್ಲಿ ನಾವು ಹೇಳ್ಬೇಕಾಗ್ತದೆ. ಆ ಜಿಲ್ಲೆಯೊಳಗೆ ಪ್ರತಿ ವರ್ಷ ಎಲ್ಲ ಭಕ್ತರು ಕೂಡ ದಯಮಾಡಿಸಿ ಪಾದಯಾತ್ರಿಗಳಿಗೆ ಆಶೀರ್ವಾದವನ್ನ ಮಾಡ್ತಕ್ಕಂಥ ಹೇಳಿದರೆ ನಾವೆಲ್ಲ ಸೇವಾ ಸಮಿತಿಯವರು ನಿಮಗೆ ಭಿನ್ನಾಪಕ್ಕೆ ತತ್ಪರರಿದ್ದಾರೆ. ಬಹುಶಃ ನಮ್ಮ ಸೇವಾ ಸಮಿತಿ ಎಷ್ಟು ಅಭಿಮಾನಿಗಳಂದ್ರೆ ಗುರು ಪ್ರೇಮಿಗಳು. ಕೇವಲ ನಾವು ಸೇವಾ ಮಾಡ್ತೀವಿ ಅಷ್ಟೇ ಮುಖ್ಯ ಅಲ್ಲ, ಆ ಗುರುವಿನ ಆಶೀರ್ವಾದವನ್ನ ನಾವು ಪಡ್ಕೊಳ್ಬೇಕಾದ್ರೆ ನಾವು ಅನ್ನುವಂತ ನಾವೆಲ್ಲ
ಬಾ. ಕೊಟ್ಟೇಶ್ವರ ಮಹಾರಾಜ್ ಕಿ.
ಹಾಗಾಗಿ ಇವತ್ತು ಅನೇಕ
ಆ ಕಡೆಯಿಂದ ಬರ್ರಿ, ಆ ಕಡೆಯಿಂದ ಬರ್ರಿ. ಈ ಕಡೆ ಬರೋದು ಯಾರಿಗೂ ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಯಾಕಂದ್ರೆ ಅವ್ರಿಗೂ ಕಾಲ್ ನೋವು ಇರ್ತೈತಿ, ಅವರು ಪಾದಯಾತ್ರೆ ಹೋಗೋರು. ಆ ಕಡೆಯಿಂದ ಬರ್ರಿ.
ಇವತ್ತು ಎಳೀತಿದ್ದಾರೆ ನೋಡಿ.
ಶ್ರೀ ಗುರು ಕೊಟ್ಟೇಶ್ವರ ಮಹಾರಾಜ್ ಕಿ.
ವಿಡಿಯೋ ನಮ್ಮದು ಯೂಟ್ಯೂಬ್.
ಬಂದಿರಾ?
ಇನ್ನೊಂದ್ಸತಿ ಹೇಳ್ರಿ.
ಕೊಟ್ಟೂರಿಗೆ ಹೊಂಟಿಲ್ಲ, ಸುಮ್ಮನೆ ಜೈ ಅಂತವ್ರೆ. ದೋಸೆ ತಿಂದಿರಾಗ ಜೈ ಅನ್ನಕತ್ತಾರ.
<laughs>